ಕೋಲಾರ ತಾಲೂಕಿನ ಬೈಯಪ್ಪನಹಳ್ಳಿಯ ಶ್ರೀದೇವಿ ಭೂದೇವಿ ಸಮೇತ ಶ್ರೀ ವೆಂಕಟರಮಣ ಸ್ವಾಮಿ ಪುರಾತನ ದೇವಾಲಯದ ಜೀರ್ಣೋದ್ಧಾರ ಕಾರ್ಯಕ್ರಮದ ಪ್ರಾಣ ಪ್ರತಿಷ್ಠಾಪನೆ ಸೋಮವಾರದಿಂದ ಆರಂಭಗೊಂಡಿದ್ದು ಬುಧವಾರದವರೆಗೆ ಅದ್ದೂರಿಯಾಗಿ ನಡೆಯಲಿದೆ. ವರಾಹಸ್ವಾಮಿ, ಆಂಜನೇಯ ಸ್ವಾಮಿ, ಗರುಡಧ್ವಜ, ನೂತನ ಶಿಲಾಂಬಿಕಾ, ವಿಮಾನಗೋಪುರ, ನವಗ್ರಹಗಳು, ಗಂಗಮ್ಮ ದೇವಿ ಪ್ರತಿಷ್ಠಾಪನೆ ಹಾಗೂ ಮಹಾಕುಂಭಾಭಿಷೇಕ ಮಹೋತ್ಸವ ನಡೆಯಲಿದ್ದು ಬುಧವಾರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ತಿರು ಕಲ್ಯಾಣ ಮಹೋತ್ಸವ ಇದೆ. ಮಧ್ಯಾಹ್ನ ಒಂದು ಮೂವತ್ತು ಗಂಟೆಗೆ ಊಟದ ವ್ಯವಸ್ಥೆ ಮಾಡಲಾಗಿದೆ. ಇನ್ನೂರ ಐವತ್ತ ಆರು ವರ್ಷದ ಇತಿಹಾಸ ಇರುವ ಈ ದೇವಾಲಯ ಮಳೆಗೆ ಸೋರುತ್ತಿತ್ತು. ಇದರಿಂದ ಭಕ್ತಾದಿಗಳು ಕಳೆದ ಎಂಟು ವರ್ಷದ ಹಿಂದೆ ಐದು ಸಾವಿರ ರೂಪಾಯಿ ಸಂಗ್ರಹಿಸಿ ಕಾಂಕ್ರೀಟ್ ಹಾಕಲು ಮುಂದಾದಾಗ ಸ್ವಲ್ಪ ಭಾಗ ತೆಗೆಯಬೇಕಾಯಿತು. ನಂತರ ಗ್ರಾಮಸ್ಥರ ಆಶ್ರಯದಂತೆ ಇಡೀ ದೇವಾಲಯವನ್ನ ಕೆಡವಿ ಹೊಸತನ್ನ ನಿರ್ಮಾಣ ಮಾಡಲಾಗ್ತಾ ಇದೆ. ಇದುವರೆಗೆ ಕನಿಷ್ಠ ಎಪ್ಪತ್ತು ಲಕ್ಷ ರೂಪಾಯಿ ವೆಚ್ಚವಾಗಿದೆ. ದೇವತಾ ಕಾರ್ಯದ ನೇತೃತ್ವವನ್ನು ಆದಿಚುಂಚನಗಿರಿ ಮಠಾಧಿಪತಿ ಡಾಕ್ಟರ್ ನಿರ್ಮಲಾನಂದನಾಥ ಶ್ರೀಗಳು ವಹಿಸಿದ್ದು, ಸಂಸದ ಮಲ್ಲೇಶ್, ಶಾಸಕ ವೆಂಕಟಶಿವರೆಡ್ಡಿ, ಕೊತ್ತೂರು ಮಂಜುನಾಥ್, ಎಂಎಲ್ಸಿ ಇಂಚರ ಗೋವಿಂದರಾಜು, ಅನಿಲ್ ಕುಮಾರ್, ಮಾಜಿ ಸಂಸದ ಮುನಿಸ್ವಾಮಿ, ಮಾಜಿ ಎಂಎಲ್ಸಿ ವೈಎಂ ನಾರಾಯಣಸ್ವಾಮಿ, ಚೌಡರೆಡ್ಡಿ, ಐಪಿಎಸ್ ಅಧಿಕಾರಿ ಡಿ ದೇವರಾಜು, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ನಂಜುಂಡಪ್ಪ ಭಾಗವಹಿಸಿದ್ದಾರೆ ಎಂದು ಗ್ರಾಮದ ಮುಖಂಡ ವೆಂಕಟಗೌಡ ಅವರು ತಿಳಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯತ್ ಮಾಜಿ ಸದಸ್ಯರಾದ ಡಿಬಿ ಕೃಷ್ಣಪ್ಪ, ಗೋಪಾಲಗೌಡ, ಡೈರಿ ವೆಂಕಟಗೌಡ, ಶ್ರೀನಿವಾಸ್ ಗೌಡ, ರಾಘವೇಂದ್ರ ರೆಡ್ಡಿ, ಗೋಪಾಲಕೃಷ್ಣ, ಪ್ರದೀಪ್, ನಾಗೇಶ್, ರವಿ, ಲೋಕೇಶ್ ಮತ್ತು ಗ್ರಾಮಸ್ಥರು ಇದ್ದರು.
ಈ ಒಂದು ಜೀರ್ಣೋದ್ಧಾರವಾದಂಥ ಒಂದು ಮಹಾಕ್ಷೇತ್ರವಾದಂಥ ಒಂದು ವೆಂಕಟರಮಣ ಸ್ವಾಮಿಯ ಪುನರ್ ಪ್ರತಿಷ್ಠಾಪನೆ ಮತ್ತೆ ಲಕ್ಷ್ಮೀ ಹಯಗ್ರೀವ ದೇವಸ್ಥಾನ, ಆಂಜನೇಯ ಸ್ವಾಮಿ ದೇವಸ್ಥಾನ, ಗಂಗಮ್ಮ ದೇವಸ್ಥಾನ, ಗರುಡ, ನವಗ್ರಹಗಳು, ಗಣಪತಿ, ನಂದಿ ಈ ಎಲ್ಲವೂ ಸಹ ಪ್ರತಿಷ್ಠಾಪನೆ ಆಗಲಿದೆ. ಮೂರು ದಿನಗಳ ಕಾಲ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದ್ದು, ಪಾಂಚರಾತ್ರ ಆಗಮ ರೀತ್ಯವಾಗಿ ಮೂರು ದಿನಗಳ ಕಾಲ ಇವತ್ತಿನ ದಿನದಲ್ಲಿ ಈ ಒಂದು ಕಾರ್ಯಕ್ರಮ ಸಂಜೆ ಗೋಧೂಳಿ ಸಮಯದಲ್ಲಿ ಮುಕ್ಕೋಟಿ ದೇವತೆಗಳ ಒಂದು ಆಶೀರ್ವಾದದಿಂದ ಸಾಯಂಕಾಲ ಐದು ನಲವತ್ತೈದಕ್ಕೆ ಮಹಾಗಣಪತಿಯ ಒಂದು ಪ್ರಾರ್ಥನೆಯೊಂದಿಗೆ ಕಾರ್ಯಕ್ರಮ ಪ್ರಾರಂಭವಾಗಿ ಮೂರು ದಿನಗಳ ಕಾಲ ಸತತವಾಗಿ ಲೋಕ ಕಲ್ಯಾಣಾರ್ಥಕವಾಗಿ ಈ ಒಂದು ಪೂಜೆ, ಈ ಒಂದು ಪ್ರತಿಷ್ಠಾಪನೆ, ಮಹಾ ಕುಂಭಾಭಿಷೇಕ ಮತ್ತೆ ತಿರುಕಲ್ಯಾಣ ಮಹೋತ್ಸವ, ಪದ್ಮಾವತಿ ಕಲ್ಯಾಣ ಅಂತ ಒಂದು ಮಹಾ ಕಲ್ಯಾಣದ ಒಂದು ಸೇವೆಯನ್ನು ಸಹ ಹಮ್ಮಿಕೊಂಡಿದ್ದು, ಭಕ್ತ ಮಹಾಶಯರೆಲ್ಲ ಸಹ ಸಕಾಲದಲ್ಲಿ ಈ ಒಂದು ಸುಗುಟೂರು ಹೋಬಳಿ, ಅಂಚೆ ಮತ್ ಕೋಲಾರ ಜಿಲ್ಲೆ ಬೈಪನಹಳ್ಳಿ ಗ್ರಾಮದ ಎಲ್ಲ ಭಕ್ತ ಮಹಾಶಯರು, ಸುತ್ತಮುತ್ತಲಿನ ಎಲ್ಲ ಗ್ರಾಮದ ಭಕ್ತ ಮಹಾಶಯರು ಸಕಾಲಕ್ಕೆ ಈ ಒಂದು ಮಹತ್ತರವಾದಂತಹ ಒಂದು ಲೋಕ ಕಲ್ಯಾಣಾರ್ಥಕವಾದಂತಹ ಒಂದು ಕಾರ್ಯಕ್ಕೆ ಆಗಮಿಸಿ ಭಕ್ ಮತ್ತೆ ಅದೇ ರೀತಿಯಾಗಿ ಇನ್ನೊಂದು ವಿಚಾರ.
ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಶ್ರೀ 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 ಜಗದ್ಗುರು ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರು ಆಗಮಿಸ್ತಾ ಇದ್ದಾರೆ. ಹಾಗೆ ಮುಖ್ಯ ಗಣ್ಯ ಅತಿಥಿಗಳು ಮಾನ್ಯ ಶ್ರೀ ವೆಂಕಟಶಿವಾರೆಡ್ಡಿರವರು, ಶಾಸಕರು, ಶ್ರೀನಿವಾಸಪುರ ವಿಧಾನಸಭಾ ಕ್ಷೇತ್ರ, ಮಾನ್ಯ ಶ್ರೀ ಎಂ ಮಲ್ಲೇಶ್ ಬಾಬುರವರು, ಸಂಸದರು, ಕೋಲಾರ, ಮಾನ್ಯ ಶ್ರೀ ಕೆ ಆರ್ ರಮೇಶ್ ಕುಮಾರ್ ಅವರು, ಮಾಜಿ ಸಚಿವರು, ಮಾನ್ಯ ಶ್ರೀ ಕೊತ್ತೂರು ಡಾಕ್ಟರ್ ಜಿ ಮಂಜುನಾಥ್ ಅವರು, ಶಾಸಕರು, ಕೋಲಾರ, ಮಾನ್ಯ ಶ್ರೀ ಇಂಚರ ಗೋವಿಂದರಾಜರವರು, ವಿಧಾನ ಪರಿಷತ್ ಸದಸ್ಯರು, ಎಂ ಎಲ್ ಅನಿಲ್ ಕುಮಾರ್ ರವರು, ವಿಧಾನ ಪರಿಷತ್ ಸದಸ್ಯರು, ಎಂ ಮುನ್ಸ್ವಾಮಿರವರು, ಮಾಜಿ ಸಂಸದರು, ವೈ ಎನ್ ನಾರಾಯಣಸ್ವಾಮಿರವರು, ವಿಧಾನ ಪರಿಷತ್ ಮಾಜಿ ಸದಸ್ಯರು, ಆರ್ ಚೌಡರೆಡ್ಡಿರವರು, ಮಾಜಿ ವಿಧಾನ ಪರಿಷತ್ ಸದಸ್ಯರು, ಡಿ ದೇವರಾಜ್ರವರು, ಐಪಿಎಸ್ ಡಿಸಿಪಿ ಬೆಂಗಳೂರು ಪೂರ್ವ ವಲಯ, ಸಿಎಂಆರ್ ಶ್ರೀನಾಥ್ ರವರು, ಸಮಾಜ ಸೇವಕರು, ನಂಜುಂಡಪ್ಪರವರು, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು, ಡಾಕ್ಟರ್ ಶಂಕರ್ ಅವರು ಹಾಗೂ ಮುನ್ರಾಜುರವರು, ಇವರೆಲ್ಲ ಮುಖ್ಯ ಅತಿಥಿಗಳಾಗಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ.
ಈ ಇನ್ನೂರ ಐವತ್ತಾರು ವರ್ಷಗಳ ಪುರಾತನ ದೇವಸ್ಥಾನದ ಅಭಿವೃದ್ಧಿನ ಮತ್ತೆ ಜೀರ್ಣೋದ್ಧಾರ ಕಾರ್ಯಕ್ರಮವನ್ನ ನಮ್ಮ ಗ್ರಾಮಸ್ಥರೆಲ್ಲರೂ ಇವತ್ತು ಹಮ್ಮಿಕೊಂಡಿದ್ದಾರೆ. ಈ ದೇವಸ್ಥಾನದ ಒಂದು ಪವರ್ ಅಂದ್ರೆ ವೈಬ್ಸ್, ಆ ಒಂದು ವೈಬ್ಸ್ ಹೆಂಗಿದೆ ಅಂದ್ರೆ ಎಲ್ಲಾ ಸುತ್ತಮುತ್ತಲ ಗ್ರಾಮಸ್ಥರಿಗೂ ಈ ದೇವರ ಬಗ್ಗೆ ತುಂಬಾವಾದ ಆ ಸೇವೆ ಕಲ್ಪನೆಗೆ ಎಲ್ಲರೂ ಪಾತ್ರರಾಗಿದ್ದಾರೆ. ಅದು ಒಂದರಿಂದ ಒಂದಿನಕ್ಕೆ ಈ ದೇವಸ್ಥಾನದ ಒಂದು ಪ್ರಾಮುಖ್ಯತೆ, ಆ ಒಂದು ವೈಬ್ಸ್ ತುಂಬಾ ಮೋಟಿವೇಟ್ ಆಗ್ತಾನೆ ಇದೆ. ಆ, ಎಲ್ಲರೂ ದಯವಿಟ್ಟು ಸುತ್ತಮುತ್ತಲಿನ ಗ್ರಾಮಸ್ಥರು, ಆಗ ಕೋಲಾರ ಜಿಲ್ಲೆಯ ಸುತ್ತೂರು ಹೋಬಳಿ ಎಲ್ಲಾ ಸ್ನೇಹಿತರು, ಫ್ರೆಂಡ್ ಬಾಳೋರು ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ದೇವರ ಸೇವೆಗೆ ಪ್ರಾರ್ಥನಾ ಸೇವೆಗೆ ಪಾತ್ರರಾಗಬೇಕಂತ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದೀವಿ. ದೇವರ ಪ್ರಾರ್ಥನೆಯೊಂದಿಗೆ ದೇವರ ಒಂದು ಇಚ್ಛಾಶಕ್ತಿಗೆ ನೀವು ಪಾತ್ರಧಾರಿಗಳಾಗಬೇಕಂತ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ. ಇಂತಿ ಪ್ರದೀಪ್. Thank you.